ಹೊಲದ ಸಲುವಾಗಿ ಒಂದು ಸ್ವಲ್ಪ ಇದಾಗಿತ್ತು ರೀ, ಕಿರಿಕಿರಿ ನಡ್ದಿತ್ತು ರೀ.
ಯಾರ ಟಾರ್ಚರ್ ಮಾಡ್ತಿದ್ರಿ?
ಬಸ್ತಾಡ್ ವಕೀಲ್ ರೀ, ನೆಕ್ಸ್ಟ್ ಇನ್ನೊಬ್ರು ಇದ್ರು ಅವ್ರು ಜೂನಿಯರ್ ವಕೀಲ್ ರೀ.
ಸ್ನೇಹಿತರೆ ನಮಸ್ಕಾರ, ಅನ್ವೇಷಣೆಗೆ ಸ್ವಾಗತ. ಒಮ್ಮೆ ಈ ವಿಡಿಯೋ ನೋಡಿ. ರಸ್ತೆ ಬದಿಯಲ್ಲಿ ಅನಾಥವಾಗಿ ಬಿದ್ದಿರುವ ಬೈಕ್. ಆ ಬೈಕ್ ಬಿದ್ದಿರೋದು ನೋಡಿದ್ರೆ ಇಲ್ಲಿ ಯಾವುದೋ ಅವಘಡ ನಡೆದಿದೆ ಎಂದೆನಿಸದೆ ಇರೋದಿಲ್ಲ. ಕೇವಲ ಅಷ್ಟು ಮಾತ್ರವಲ್ಲ, ಮಾತನಾಡುತ್ತಲೇ ಕಣ್ಣಿನಲ್ಲಿ ನೀರು ಹಾಕುತ್ತಿರುವ ಈ ಮಹಿಳೆಯನ್ನ ನೋಡುತ್ತಿದ್ರೆ ನಡೆಯಬಾರದ್ದು ಅನಿಷ್ಟ ಏನೋ ನಡೆದಿದೆ ಎಂದೆನಿಸೋದು ಸುಳ್ಳಲ್ಲ. ಆ ಅನಿಷ್ಟ ಏನು ಅಂತ ತಿಳಿದುಕೊಂಡ್ರೆ ಅಕ್ಷರಶಃ ನಡುಕ ಹುಟ್ಟುತ್ತೆ. ಬರ್ತಾ ಬರ್ತಾ ಕೋರ್ಟ್ ಬಗ್ಗೆ ಆಗಲಿ ಪೊಲೀಸರ ಬಗ್ಗೆ ಆಗಲಿ ಜನರಿಗೆ ಭಯವೇ ಇಲ್ಲದಂತಾಗಿದೆಯಾ ಎನ್ನುವ ಪ್ರಶ್ನೆ ಕೂಡ ಮೂಡುತ್ತೆ. ಇಷ್ಟಕ್ಕೂ ರಸ್ತೆ ಬದಿ ಬಿದ್ದಿರೋ ಆ ಬೈಕ್ಗೂ ಕಣ್ಣಲ್ಲಿ ನೀರು ಹಾಕುತ್ತಿರುವ ಈ ಮಹಿಳೆಗೂ ಇರೋ ಲಿಂಕ್ ಏನು? ಹಾಡ ಹಗಲಲ್ಲೇ ಇಂತಹ ತಲ್ಲಣ ಹುಟ್ಟಿಸೋ ಘಟನೆ ನಡೆಯೋಕೆ ಅಸಲಿ ಕಾರಣವೇನು? ಪೊಲೀಸ್ ಕಂಪ್ಲೇಂಟ್ ನಲ್ಲಿರುವ ವಿಚಾರ ಎದೆ ಝಲ್ ಎನಿಸೋದೇಕೆ? ಇಡೀ belagavi ಮಾತ್ರವಲ್ಲ, ರಾಜ್ಯವೇ ಬೆಚ್ಚಿ ಬೀಳೋ ಘಟನೆ ನಡೆದಿದ್ದೇಕೆ ಎನ್ನುವ ಕಂಪ್ಲೀಟ್ ವಿವರ ನೋಡೋಕ್ಕೂ ಮುನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದು ಮರಿಬೇಡಿ. ಹಾಗೆಯೇ ಫೇಸ್ಬುಕ್ನಲ್ಲಿ Anveshane ಪೇಜ್ನ ಲೈಕ್ ಅಂಡ್ ಫಾಲೋ ಕೂಡ ಮಾಡಿ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಕಣ್ಣೀರು ಹಾಕಿಕೊಂಡು ಮಾತನಾಡುತ್ತಿರುವ ಆ ಮಹಿಳೆ ಹೆಸರು ರೇಖಾ ಸಂತೋಷ್ ಪಾಟೀಲ್. ಇಪ್ಪತ್ಮೂರು ವರ್ಷದ ಈ ಹೆಣ್ಣು ಮಗು ಏಪ್ರಿಲ್ ಇಪ್ಪತ್ತೊಂಬತ್ತರಂದು ಮಂಗಳವಾರ ರಾಯಭಾಗ ಪೊಲೀಸ್ ಸ್ಟೇಷನ್ಗೆ ಸಂಜೆ ಮೂರುವರೆ ನಾಲ್ಕು ಗಂಟೆ ಮಧ್ಯೆ ಅಳುತ್ತಲೇ ಬಂದ್ರು. ಅಲ್ಲದೆ ಅವರ ಜೊತೆ ರೇಖಾ ಅತ್ತೆಯವರು, ಕುಟುಂಬದವರು ಕೂಡ ಪೊಲೀಸ್ ಸ್ಟೇಷನ್ ಬಳಿ ಜಮಾಯಿಸಿದ್ರು. ಇಷ್ಟಕ್ಕೂ ರೇಖಾ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದೇಕೆ ಅಂತ ಗೊತ್ತಾ? ಅಂದು ಬೆಳಿಗ್ಗೆ ಒಂಬತ್ತುವರೆ ಹತ್ತು ಗಂಟೆ ಸಮಯ. ತನ್ನ ಗಂಡ ಕೋರ್ಟ್ಗೆ ಹೋಗುತ್ತಿದ್ದೇನೆ ಅಂತ ಹೇಳಿ ಬೈಕ್ ತೆಗೆದುಕೊಂಡು ಹೋದ. ಆದ್ರೆ ಹಾಗೆ ಹೋದ ಕೆಲವೇ ನಿಮಿಷಗಳಲ್ಲಿ ರಾಯಭಾಗದ ಶಹು ಪಾರ್ಕ್ ಬಳಿ ರಸ್ತೆ ಬದಿಯಲ್ಲೇ ಗಂಡನ ಬೈಕ್ ಬಿದ್ದಿತ್ತು. ಗಂಡ ನಾಪತ್ತೆಯಾಗಿದ್ದ. ರೇಖಾ ಪತಿಯಾದಂತಹ ಸಂತೋಷ್ ಅಶೋಕ್ ಪಾಟೀಲ್ ವೃತ್ತಿಯಲ್ಲಿ ಲಾಯರ್. ಅಂತಹ ಲಾಯರ್ ಅನ್ನೇ ಕಿಡ್ನಾಪ್ ಮಾಡಿದ್ದಾರೆ ಅಂದ್ರೆ ಅದರ ಹಿಂದೆ ಯಾವುದೋ ಬಲವಾದ ಕಾರಣ ಇರಬೇಕು. ಆ ಕಾರಣವೇನು ಅಂತಾನು ಕಿಡ್ನಾಪ್ ಆಗಿರುವಂತಹ ಲಾಯರ್ ಪತ್ನಿ ತಾನು ಕೊಟ್ಟಿರುವ ಪೊಲೀಸ್ ದೂರಿನಲ್ಲಿ ಉಲ್ಲೇಖಿಸಿದ್ದಾರೆ.
ಇನ್ನು ರೇಖಾ ನೀಡಿರೋ ದೂರಿನ ಪ್ರಕಾರ ಶಿವಗೌಡ್ ಬಸ್ಗೌಡ್ ಪಾಟೀಲ್ ಹಾಗೂ ಭರತೇಶ್ ಕೌಲಿ ಸೇರಿಕೊಂಡು ತಮ್ಮ ಗಂಡನಾದ ಸಂತೋಷ್ ಪಾಟೀಲರನ್ನ ಕಿಡ್ನಾಪ್ ಮಾಡಿದ್ದಾರಂತೆ. ಅಷ್ಟೇ ಅಲ್ಲ, ಅವರೇ ಏಕೆ ಕಿಡ್ನಾಪ್ ಮಾಡಿದ್ದಾರೆ ಎನ್ನುವುದು ಒಂದು ಬಲವಾದ ಕಾರಣವನ್ನ ಪೊಲೀಸ್ ದೂರಿನಲ್ಲಿ ಉಲ್ಲೇಖಿಸಿದ್ದಾರೆ. ರೇಖಾ ಸಂತೋಷ್ ಪಾಟೀಲ್ ಅವರ ಭಾವ ಅಂದ್ರೆ ನಾಪತ್ತೆಯಾಗಿರೋ ಸಂತೋಷ್ ಅಶೋಕ್ ಪಾಟೀಲ್ ಅವರ ಅಣ್ಣ ಲಕ್ಷ್ಮಣ್ ಅಶೋಕ್ ಪಾಟೀಲ್ ಕೂಡ ಲಾಯರ್ ಆಗಿದ್ರು. ಅವರು ಆರೋಪಿಯಾದಂತಹ ಶಿವಗೌಡ್ ಬಸ್ಗೌಡ್ ಪಾಟೀಲ್ ಅವರ ಬಳಿಯೇ ಲಾ ಪ್ರಾಕ್ಟೀಸ್ ಮಾಡ್ತಿದ್ರು. ಆದ್ರೆ ಕೊರೋನಾ ಸಮಯದಲ್ಲಿ ಲಕ್ಷ್ಮಣ್ ಪಾಟೀಲ್ ಸಾವನ್ನಪ್ಪಿದ್ರು. ಇನ್ನು ಲಕ್ಷ್ಮಣ್ ಪಾಟೀಲರಿಗೆ ಪತ್ನಿ ಹಾಗೂ ಇಬ್ಬರು ಮಕ್ಕಳಿದ್ದಾರೆ. ಲಕ್ಷ್ಮಣ್ ಸಾಯೋಕ್ಕೂ ಮುನ್ನವೇ ತಮ್ಮ ಕುಟುಂಬದ ಜೊತೆ ಅಂದ್ರೆ ಸಂತೋಷ್ ಪಾಟೀಲ್ ಜೊತೆ ಒಟ್ಟಿಗೆ ಒಂದು ಜಾಗ ತೆಗೆದುಕೊಂಡಿದ್ರಂತೆ. ಲಕ್ಷ್ಮಣ್ ಪಾಟೀಲ್ ತೀರಿಕೊಂಡ ನಂತರ ಆ ಜಾಗಕ್ಕೆ ಹೊಸ ಸಮಸ್ಯೆ ಎದುರಾಯಿತು. ಆ ಸಮಸ್ಯೆ ಎದುರಾಗಿದ್ದೇ ಲಕ್ಷ್ಮಣ್ ಪಾಟೀಲ್ ಪ್ರಾಕ್ಟೀಸ್ ಮಾಡ್ತಿದ್ದಂತಹ ಲಾಯರ್ ಶಿವಗೌಡ್ ಬಸ್ಗೌಡ್ ಪಾಟೀಲ್ ಕಡೆಯಿಂದ.
ಹೊಲದ ಸಲುವಾಗಿ ಒಂದು ಸ್ವಲ್ಪ ಇದಾಗಿತ್ತು ರೀ, ಕಿರ್ಕಿರಿ ನಡ್ದಿತ್ತು ರೀ. ಅದು ಒಂದು ಎರಡು ಮೂರು ದಿನದ ಹಿಂದೆ ಅದು ಬಗೆಹರ್ಸ್ಕೊರಿ ಹಿಂಗೆ ಅಂತ ಬಂದಿತ್ತು ರೀ. ಅದು ಅದ್ನ ಬಗೆ ಒಂದೊಂದು ಹತ್ತು ಹದಿನೈದು ದಿನದಾಗ ಬಗೆಹರ್ಸ್ಕೊಳಕ್ ಹಿಂಗೆ ಅಂದಿರಿ ಅವ್ರು. ಆತಿಂದ ಇಷ್ಟ್ರಾಗ ಇದು ಇವತ್ತು ಮುಂಜಾನೆ ಹತ್ತು ಗಂಟೆಗೆ ಹೋದ್ರಿ. ಹತ್ತು ಗಂಟೆಗೆ ಹೋಗ್ಬಿಡ್ದೆ ಬ್ಯಾಕ್ವುಡ್ ರಸ್ತೆ ಒಳಗೆ ಹಿಂಗೆ ಆತ್ರಿ ಅದು.
ಯಾರು ಟಾರ್ಚರ್ ಮಾಡ್ತಿದ್ರಿ?
ಬಸ್ತಾಡ್ ವಕೀಲ್ ರೀ. ನೆಕ್ಸ್ಟ್ ಇನ್ನೊಬ್ರು ಇದ್ರು ಅವ್ರು ಜೂನಿಯರ್ ವಕೀಲ್ ರೀ.
ಹ್ಞೂ.
ಅವ್ರು ಮುಗಿಸ್ಕೊ ಮುಗಿಸ್ಕೊ ಆತಂದ್ರು. ಇದು ನಾವು ಇಲ್ಲ ಹಿಂಗೆ ಅಂತ ಅನ್ನತ್ತಿದ್ರಿ ಇವ್ರು. ಇನ್ನೊಂದು ಹತ್ತು ಹದಿನೈದು ದಿನದಾಗ ಮುಗಿಸ್ಕೊಕ್ ಬರತ್ತೆ ಹಿಂಗೆ ಅಂತ ಅನ್ನತ್ತೀರಿ ಮನ್ಯಾಗ. ಆತಿಂದ ಮುಗಿಸ್ಕೊನೋತ್ ಮಾತಾಡತ್ತಿದ್ರಿ. ಅಷ್ಟ್ರಾಗ ಇದು ನಡೀತ್ರಿ ಕೇಸ್ ಘಟನೆ.
ಶಿವಗೌಡ್ ಬಸ್ಗೌಡ್ ಪಾಟೀಲ್ ಹಾಗೂ ಸಾವನ್ನಪ್ಪಿದ ಲಕ್ಷ್ಮಣ್ ಪಾಟೀಲ್ ಜೊತೆಯಾಗಿ ಈ ಜಾಗ ತೆಗೆದುಕೊಂಡಿದ್ದೀವಿ. ಹಾಗಾಗಿ ಲಕ್ಷ್ಮಣ್ ಪಾಟೀಲ್ ನಂತರ ಅದು ನನಗೆ ಸೇರ್ಬೇಕು ಅಂತ ಕೋರ್ಟ್ಗೆ ಹೋಗಿ ಸ್ಟೇ ತಂದ್ರು ಶಿವಗೌಡ್ ಪಾಟೀಲ್. ಆದ್ರೆ ಲಕ್ಷ್ಮಣ್ ಪಾಟೀಲ್ ತಮ್ಮನಾದಂತಹ ಸಂತೋಷ್ ಪಾಟೀಲ್ ಈ ಜಾಗವನ್ನ ನಾನು ಮತ್ತು ನಮ್ಮ ಅಣ್ಣ ಒಟ್ಟಿಗೆ ಸೇರಿ ತೆಗೆದುಕೊಂಡಿದ್ದೇವೆ, ಅದರಲ್ಲಿ ಯಾರಿಗೂ ಪಾಲು ಕೊಡೋಕ್ಕಾಗಲ್ಲ, ಇನ್ನು ಅಣ್ಣನ ಮಕ್ಕಳು ಅತ್ತಿಗೆ ಎಲ್ಲ ಇದ್ದಾರೆ, ಅವರಿಗೂ ಒಂದು ದಾರಿ ಆಗಬೇಕು ಅಂತ ಪಟ್ಟು ಹಿಡಿದ್ರು. ಈ ಆಸ್ತಿ ವಿವಾದ ಕಳೆದ ಹಲವು ಕಾಲದಿಂದ ನಡೆಯುತ್ತಲೇ ಇತ್ತು. ಈ ಮಧ್ಯೆ ಆಸ್ತಿ ವಿಚಾರದಲ್ಲಿ ಲಾಯರ್ ಶಿವಗೌಡ್ ಬಸ್ಗೌಡ್ ಪಾಟೀಲ್ ಸಂತೋಷ್ ಪಾಟೀಲ್ ಅವರಿಗೆ ಪದೇ ಪದೇ ಕಾಲ್ ಮಾಡಿ ರಾಜಿ ಸಂಧಾನಕ್ಕೆ ಒತ್ತಾಯ ಮಾಡುತ್ತಲೇ ಇದ್ರು. ಅಷ್ಟೇ ಅಲ್ಲ, ಅಣ್ಣ ಲಕ್ಷ್ಮಣನ ಆಸ್ತಿಯಲ್ಲಿ ಅರ್ಧ ಬಿಟ್ಟು ಕೊಡ್ತೀವಿ ಅಂತಾನೂ ಆಫರ್ ಕೊಟ್ಟಿದ್ರು. ಆದ್ರೆ ಅದಕ್ಕೆ ಸಂತೋಷ್ ಒಪ್ಪಿರಲಿಲ್ಲ. ಕೋರ್ಟಲ್ಲೇ ಇತ್ಯರ್ಥವಾಗಲಿ, ನಾನೇಕೆ ನಮ್ಮ ಅಣ್ಣನ ಜಾಗವನ್ನ ಸುಖ ಸುಮ್ಮನೆ ಬೇರೆಯವರಿಗೆ ಬಿಟ್ಟು ಕೊಡಬೇಕು, ದಾಖಲೆಗಳು ಪಕ್ಕಾ ಇವೆ, ಕಾನೂನು ಪ್ರಕಾರ ಏನಾಗುತ್ತೋ ಆಗಲಿ ಅಂತ ಸಂತೋಷ್ ಪಟ್ಟು ಹಿಡಿದಿದ್ದ. ಸಂತೋಷ್ ನಾಪತ್ತೆ ಆದ ಹಿಂದಿನ ದಿನದ ರಾತ್ರಿ ಕೂಡ ಈ ಆಸ್ತಿ ವಿಚಾರಕ್ಕೆ ಸಂಬಂಧಿಸಿದಂತೆ ಎದುರಾಳಿ ಲಾಯರ್ ಫೋನ್ ಮೇಲೆ ಫೋನ್ ಮಾಡಿದ್ರಂತೆ.
ಈಗ ನಿಮಗೆ ಏನು ಮುಂಜಾನೆ ಏನಂತ ಹೇಳಿ ಹೋದ್ರಿ ಅವ್ರು?
ದಿನ ಹೋಗುವಂಗೆ ಹೋದ್ರಿ.
ಹಾಂ.
ನಿನ್ನೆ ಮ ಸಂಜೆ ಹೇಳಿರಿ, ಮತ್ತು ಹಿಂಗೆ ಅನ್ನತ್ತಾರು ವಕೀಲ್ರು ಅಂತ ಅಂದ್ರಿ.
ಹ್ಞೂ.
ಮುಗಿಸ್ಕೊ ಅನ್ನತ್ತಾರು, ಮುಗಿಸ್ಕೋರಿ ನೀವು ಅರ್ಧ ನಾವು ಅರ್ಧ ಮಾಡಿ, ಹೊಳ್ಳಿ ಕೇಸ್ ಹಾಕಬೇಡ ಅಂದ್ರೆ.
ಏನಂತ ಏನಂತ ಹೇಳಕತ್ತಿದ್ರು ರೀ? ಹ್ಞೂ.
ಇನ್ನು ಎಂದಿನಂತೆ ಪ್ರಾಕ್ಟೀಸ್ಗೆಂದು ರಾಯಭಾಗ ತಾಲೂಕು ಕೋರ್ಟ್ಗೆ ಹೋಗುವಾಗ ದಾರಿಯ ಮಧ್ಯದಲ್ಲಿ ಸಿಸಿ ಕ್ಯಾಮೆರಾಗಳು ಇಲ್ಲದ ಕಡೆ ಪಕ್ಕಾ ಪ್ಲಾನ್ ಮಾಡಿ ಸಂತೋಷ್ ಪಾಟೀಲರನ್ನ ಕಿಡ್ನಾಪ್ ಮಾಡಿದ್ದಾರೆ ಎನ್ನುವುದು ಹೆಂಡತಿ ರೇಖಾ ಸಂತೋಷ್ ಪಾಟೀಲ್ ಮಾಡ್ತಿರೋ ಆರೋಪ. ಅಷ್ಟೇ ಅಲ್ಲ, ನನ್ನ ಗಂಡನ ಕಿಡ್ನಾಪ್ ಹಿಂದೆ ಪಕ್ಕಾ ಎದುರಾಳಿ ಲಾಯರ್ ಇದ್ದಾರೆ ಅಂತಾನೂ ರೇಖಾ ಹೇಳ್ತಿದ್ದಾರೆ. ಒಬ್ಬ ಲಾಯರ್ ಕಿಡ್ನಾಪ್ ಆಗಿ ಇಪ್ಪತ್ನಾಲ್ಕು ಗಂಟೆ ಆಯಿತು, ಆದರೂ ಆತನ ಸುಳಿವು ಇನ್ನೂ ಸಿಕ್ಕಿಲ್ಲ ಎನ್ನುವುದು ಇಡೀ belagavi ಜಿಲ್ಲೆಯನ್ನ ಮಾತ್ರವಲ್ಲ ರಾಜ್ಯವನ್ನೇ ಬೆಚ್ಚಿ ಬೀಳಿಸುತ್ತಿದೆ. ಒಟ್ನಲ್ಲಿ ಹಾಡ ಹಗಲಲ್ಲೇ ರಾಜ್ಯದಲ್ಲಿ ಒಬ್ಬ ಲಾಯರ್ ಕಿಡ್ನಾಪ್ ಆಗ್ತಾರೆ ಅಂದ್ರೆ ಇಡೀ ವ್ಯವಸ್ಥೆ ಯಾವ ಕಡೆ ಹೋಗ್ತಿದೆ ಎನ್ನುವ ಆತಂಕ ಶುರುವಾಗಿದೆ. ಅಷ್ಟೇ ಅಲ್ಲ, ಬರ್ತಾ ಬರ್ತಾ ಕರ್ನಾಟಕ ಕೂಡ ಬಿಹಾರ್, ಉತ್ತರ ಪ್ರದೇಶದಂತೆ ಜಂಗಲ್ ರಾಜ್ಯವಾಗ್ತಿದ್ಯಾ ಎನ್ನುವ ಸಂಶಯ ಮೂಡೋದು ಅಕ್ಷರಶಃ ಸತ್ಯ. ಆದಷ್ಟು ಬೇಗ ಲಾಯರ್ ಸಂತೋಷ್ ಪಾಟೀಲರವರನ್ನ ಪೊಲೀಸರು ಪತ್ತೆ ಮಾಡಲಿ, ಕಿಡ್ನಾಪ್ ಮಾಡಿರೋರ ವಿರುದ್ಧ ಕಠಿಣ ಕಾನೂನು ಕ್ರಮ ತೆಗೆದುಕೊಳ್ಳುವಂತಾಗ್ಲಿ. ಪಾಪ ಕಣ್ಣೀರು ಹಾಕುತ್ತಿರೋ ರೇಖಾ ಸಂತೋಷ್ ಅವರ ಮೊಗದಲ್ಲಿ ಮತ್ತೆ ಸಂತೋಷ ಮೂಡಲಿ ಎನ್ನುವುದೇ ನಮ್ಮ ಆಶಯ. ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿಯವರೆಗೂ ಕೀಪ್ ವಾಚಿಂಗ್ Anveshane.